ಅಣ್ಣ, ಹಾಡ ಒಂದಿಟ್ಟು ಮ್ಯೂಟ್ ಮಾಡಿ. ಮುಧೋಳ್ ಮತ್ತು ಮಾಲಿಂಗ್ಪುರ್, ಮುಧೋಳ್ ಮತ್ತು ನಿಪ್ಪಾಣಿ ಏನು ರಾಜ್ಯ ಹೆದ್ದಾರಿ ತಡೆದು ಪ್ರತಿನಿತ್ಯ ಅಂದರೆ ರೈತರು ಹೋರಾಟಕ್ಕೆ ಕುಂಡಿರ್ತಾ ಇದ್ರು. 9 ದಿವಸ ನಿರಂತರವಾಗಿ ಹೋರಾಟಕ್ಕೆ ಕೂತಿರು. ಇವತ್ತಿಗೆ 10ನೇ ದಿನ ಆಯಿತು. ಇವತ್ತು ಏನು 5 ಗಂಟೆಗೆ ಎಲ್ಲ ಕಾರ್ಯಕ್ರಮ ಮುಗೀತು. ಹೋರಾಟವನ್ನು ಹಿಂದೆ ತಕೊಳ್ಳುವಂಥ ಕೆಲಸ ಆಯಿತು. ಹೋರಾಟಗಾರರ ಮನಸ್ಸೊಲಿಸುವಂಥ ಕೆಲಸ ಸರ್ಕಾರದ ಮಟ್ಟದಲ್ಲಿ ಸಹಿತ ಮುಗೀತು. ಒಟ್ಟಾರೆಯಾಗಿ ಇವತ್ತಿಗೆ ರೋಡು ಮುಧೋಳ್ ಮತ್ತು ನಿಪ್ಪಾಣಿ ರಾಜ್ಯ ಹೆದ್ದಾರಿ ಕ್ಲಿಯರ್ ಆಗಿರುವಂಥದ್ದು, ವಾಹನಗಳ ಸಂಚಾರ ಸುಗಮಗೊಳಿಸಿರುವಂಥದ್ದು. ಇವತ್ತಿಂದ ಎಲ್ಲ ವಾಹನಗಳು ಇದೇ ಮಾರ್ಗವಾಗಿ ಹೋಗ್ತಾ ಇರುವಂಥದ್ದು. ನಮಗೇನು ವೈಫೈ ಕನೆಕ್ಟ್ ಕೊಡೋಕ್ಕಾಗಲಿ ಕೊಡ್ಲಿ ತಗೊಳ್ಳಿಲ್ಲ. ದೊಡ್ಡ ಮಂದಿ ಆಗ್ತಾರೆ ಅವ್ರ, ಅದಕ್ಕೆ ಯಾರು ಕೇಳೋದಿಲ್ಲ ಅವ್ರು. ದೊಡ್ಡ ದೊಡ್ಡ ಚಾನಲ್ ಅವ್ರಲ್ಲ ಅವ್ರ. ಸಾಕಷ್ಟು ವಾಹನಗಳು ಹಿಂದೆ ಅಂದರೆ ಸುಮಾರು 1, 2, 3 ಕಿಲೋಮೀಟರ್ಗಳ ಅಂತರದಲ್ಲಿ ನಿಂತಿರುವಂಥದ್ದು ವಾಹನಗಳು. ಅವು ಇವತ್ತಿಂದ ಸುಗಮ ಮಾಡಿಕೊಟ್ಟಿರುವಂಥದ್ದು. ವಾಹನ ಸಂಚಾರ ಯಾರ್ಯಾರು ನಿಮ್ಮ ಸಂಬಂಧಿಕರು ಈ ಮಾರ್ಗವಾಗಿ ಹೋಗ್ತಾ ಇದ್ರು ಅಂದರೆ ಸರ್ಕಾರಿ ಕೆಲಸಕ್ಕಾಗಲಿ ಪ್ರೈವೇಟ್ ಕೆಲಸಕ್ಕಾಗಲಿ ಹೋಗ್ತಾ ಇದ್ರು. ಮತ್ತು ಏನು ಎಮರ್ಜೆನ್ಸಿ ಅಂದರೆ ಸುತ್ತಾಕಿ ಹೋಗ್ತಾ ಇದ್ರು ಈ 10 ದಿನಗಳ ಕಾಲ. ಆ ನಿಟ್ಟಿನಲ್ಲಿ ಇವತ್ತು ಒಟ್ಟಾರೆಯಾಗಿ ದಾರಿ ತೆರವನ್ನಗೊಳಿಸಿದ್ದಾರೆ. ಮತ್ತು ರೈತರಿಗೂ ಸಹಿತ ನ್ಯಾಯ ಸಿಕ್ಕಿರುವಂಥದ್ದು. ಎಲ್ಲ ಸ್ಟೇಜು ಎಲ್ಲವನ್ನ ಕ್ಲಿಯರ್ ಮಾಡಿದ್ದಾರೆ. ಇದೇ ರಸ್ತೆಯ ಮೂಲಕನೇ ಅಂದರೆ ಗುರ್ಲಾಪುರ ಕ್ರಾಸ್ ಬಳಿನೇ ನಿರಂತರವಾಗಿ 10 ದಿನಗಳ ಕಾಲ ಹೋರಾಟ ನಡೆದಿರುವಂಥದ್ದು. ಇಂದಿಗೆ ಇವ ಅಂದರೆ 9 ದಿವಸಗಳ ನಿರಂತರ ಹೋರಾಟ ಆಯಿತು. ಅದಾದ ನಂತರ ಇವತ್ತು ಒಟ್ಟಾರೆಯಾಗಿ ಇದನ್ನು ಸಂಭ್ರಮ ಆಚರಣೆಯನ್ನು ಮಾಡಿರುವಂಥದ್ದು. ಇವತ್ತಿಗೆ ಗಾಡಿ ವಾಹನಗಳು ಎಲ್ಲರೂ ಈ ಮಾರ್ಗವಾಗಿ ಸುಗಮವಾಗಿ ಓಡಾಡಬಹುದು.
ವಾಹನಗಳೆಲ್ಲ ಹೊಂಟೂರ್ಲ, ಮುಗೀತ. ಜೈ ಜಗತ್ ಸರ್, ನಮಸ್ತೆ. ಮತ್ತು ವಾಹನಗಳು ಸಂಚಾರ ಸುಗಮ ಐತಿ, ಎಲ್ಲ ರೈತರಿಗೆ ಜಯನ ಸಿಕ್ತು. ಮತ್ತು ವಾಹನಗಳು ಸಾಕಷ್ಟು ನಿಂತಿದ್ರು, ವಾಹನ ಸವಾರರಿಗೆ ಸ್ವಲ್ಪ ಸಮಸ್ಯೆ ಆಗಿ ಆಯ್ತು. ಆದ್ರೂ ಸಹಿತ ಅಂದ್ರೆ ರೈತರಿಗೋಸ್ಕರ ಎಲ್ಲರೂ ಅಂದ್ರೆ ಸಹನೆ ಮಾಡ್ಕೊಂಡ್ರು. ತಾಳ್ಮೆಯಿಂದ ಎಲ್ಲರೂ ವಾಹನ ಸವಾರರು ಸಹಿತ ಎಲ್ಲ ರೈತರ ಜೊತೆ ಸಹಕಾರ ಮಾಡಿದ್ರು. ಆ ನಿಟ್ಟಿನಲ್ಲಿ ಇವತ್ತಿಗೆ 10ನೇ ದಿನಕ್ಕೆ 10 ದಿನಗಳ ಕಳೆದ ನಂತರ ಇವತ್ತೆಲ್ಲ ವಾಹನ ಸವಾರರು ಇದೇ ರಸ್ತೆ ಮೂಲಕ ಸಂಚಾರವನ್ನ ನಡೆಸಿರುವಂಥದ್ದು. ಓಕೆ, ಎಲ್ಲ ಪೊಲೀಸ್ ವ್ಯವಸ್ಥೆನೂ ಇಲ್ಲೇ ಇದೆ. ಈ ದಾರಿಯನ್ನ ತೆರವುಗೊಳಿಸಿ ಅವ್ರು ಹೋಗುವಂಥ ಕೆಲಸ, ಅವರ ಕರ್ತವ್ಯನ ಅವ್ರು ಮಾಡ್ತಾ ಇದ್ದಾರೆ. ಅಂದ್ರೆ ಒಟ್ಟಾರೆಯಾಗಿ ವಾಹನ ಸವಾರರು ಎಲ್ಲರೂ ರೈತರೊಂದಿಗೆ ಸಹಕಾರವನ್ನು ನೀಡಿರುವಂಥದ್ದು. ಒಟ್ಟಾರೆಯಾಗಿ ರೈತರ ಗೆಲುವು ಇದು ಒಂದು ಐತಿಹಾಸಿಕ ಗೆಲುವು. ಗುರ್ಲಾಪುರ ಕ್ರಾಸು ಮತ್ತು ಗುರ್ಲಾಪುರ ಕ್ರಾಸು ಎಲ್ಲರಿಗೂ ನೆನಪುಳಿಯುವಂತಹ ಕಾರ್ಯ ಇವತ್ತಿಗೆ ಆಗಿರುವಂಥದ್ದು. ಓಕೆ, ಎಲ್ಲರಿಗೂ ಧನ್ಯವಾದ. ಆಯ್ತು, ಎಲ್ಲ ಗಾಡಿಗಳೆಲ್ಲ ಆರಾಮ್ ಹೊಂಟವಲ್ರಿ. ಗಾಡಿಗಳಿಗೆಲ್ಲ ಬಹಳಷ್ಟು ಸಹಕಾರವನ್ನು ನೀಡಿದ್ರಿ ರೈತರೆಲ್ಲರೂ ಎಲ್ಲ. ಮತ್ತು ವಾಹನ ಚಾಲಕರು ಸಹಿತ ರೈತರ ಜೊತೆಗೆ ಅಷ್ಟೇ ಸಹಕಾರವಾಗಿ, ಅಂದ್ರೆ ಜಗಳ ಜೋಟಿ ಯಾವುದೇ ನಡೀಲಾರ್ದ ಬಹಳಷ್ಟು ವ್ಯವಸ್ಥಿತ ದೃಷ್ಟಿ ಅಂದ್ರೆ ಇಂಥ ಹೋರಾಟಗಳು ನಡಿಬೇಕಂದ್ರೆ ಸರ್ಕಾರ ಅಂದ್ರೆ ಯಾರೂ ಸಹಿತ ಅಡಚಣೆ ಮಾಡೋದಿಲ್ಲ. ಅಂದ್ರೆ ಒಂದು ಮಾದರಿ ರೀತಿಯಲ್ಲಿ ರೈತ ಸಂಘದವರು ಒಂದು ಹೋರಾಟವನ್ನ ಎಲ್ಲರಿಗೂ ತಿಳಿಸ್ಕೊಟ್ಟಿದ್ದೀರಿ, ಕಲಿಸಿಕೊಟ್ಟಿದ್ದೀರಿ. ಅಂದ್ರೆ ಈ ರೀತಿ ನಡೀತಂತಂದ್ರೆ ಎಷ್ಟು ಬೇಕಾದಷ್ಟು ದಿನ ಕುಂಡ್ರಲಿಪ್ಪ ಅಂದ್ರೆ ಅವ್ರನ್ನ ಅರೆಸ್ಟ್ ಮಾಡುವಂತ ಕೆಲಸ ಇದೇ ಬರೋದಿಲ್ಲ. ಆ ನಿಟ್ಟಿನಲ್ಲಿ ತೋರಿಸ್ಕೊಟ್ಟಿದ್ದೀರಿ ಬಹಳಷ್ಟು. ಅಂದ್ರೆ ನಿಮಗೂ ಕೂಡ ಕೃತಜ್ಞತೆಯನ್ನ ಸಲ್ಲಿಸಬೇಕು ರೈತರಿಗೆ ಎಕ್ಸ್ಪೆಷಲಿ. ಅಂದ್ರೆ ಯಾಕಂದ್ರೆ ರೈತರಿಗೆ ಒಂದು ಗೆಲುವು ಬಹಳಷ್ಟು. ಅಂದ್ರೆ ನೀವು ಬೆಳೆದಿರುವಂತ ಬೆಳೆಗಳಿಗೆ ಸಾಕಷ್ಟು ಅಂದ್ರೆ ರೈತ ಹಾಗೇ ಇರಬಾರ್ದು, ಅವನು ಬೆಳೆದಿರುವಂತ ಬೆಳೆಗೆ ಸೂಕ್ತವಾದ ಬೆಲೆ ನಿರ್ಧಾರ ಆಗಬೇಕು ಅನ್ನೋ ದೃಷ್ಟಿಯಲ್ಲಿ ಅಂದ್ರೆ ರೈತನು ಬೆಳಿಬೇಕು. ರೈತ ಬೆಳೆದ್ರನ ಈ ರಾಜ್ಯ ರಾಷ್ಟ್ರ ಇರುವಂತದ್ದು ಇಲ್ಲ. ಹಾ, ಓಕೆ, ಒಟ್ಟಾರೆಯಾಗಿ ದಾರಿಯಲ್ಲಿ ಏನೇನದ ಅವತ್ತನ್ನೆಲ್ಲ ತೆರವುಗೊಳಿಸುವಂತ ಕೆಲಸ ಪೊಲೀಸ್ ಇಲಾಖೆಯಿಂದ ನಡೀತಾ ಇರುವಂತದ್ದು. ಅಂದ್ರೆ ಒಟ್ಟಾರೆ ಎಲ್ಲರೂ ಸಹಿತ ಯಾವುದೇ ಜಾತಿ ಭೇದ ಭಾವ ಮರೆತು ಸುಗಮವಾಗಿ ಮತ ಪಂಥ ಪಂಗಡ ಪಕ್ಷ ಭೇದ ಭಾವ ಮರೆತು ಎಲ್ಲರೂ ಸಹಿತ ರೈತರಿಗೆ ಸಹಕಾರವನ್ನು ನೀಡಿರುವಂಥದ್ದು. ಆ ನಿಟ್ಟಿನಲ್ಲಿ ಒಟ್ಟಾರೆಯಾಗಿ ರೈತರಿಗೆ ಒಂದು ಗೆಲುವು ಸಿಕ್ಕಿರುವಂಥದ್ದು. ಓಕೆ, ಎಲ್ಲರೂ ಫ್ಯಾಕ್ಟ್ರಿಗಳಿಗೆ ನಿಮ್ಮ ನಿಮ್ಮ ಕಬ್ಬುಗಳನ್ನು ನಾಳೆಯಿಂದ ಕಳಿಸಿ ಅನ್ನುವಂಥದ್ದು ರಾಜ್ಯಾಧ್ಯಕ್ಷರು ಕರೆಯನ್ನು ಕೊಟ್ಟಿದ್ದಾರೆ. ಮತ್ತು ಫ್ಯಾಕ್ಟ್ರಿ ಮಾಲಕರಿಗೂ ಸಹಿತ ನಾಳೆಯಿಂದ ನೀವು ಫ್ಯಾಕ್ಟ್ರೀಸ್ ಶುರು ಮಾಡಿ ಅಂತೇಳಿ ಹೇಳಿರುವಂಥದ್ದು. ಇವತ್ತು ಎಲ್ಲ ಪೂರ್ಣ ರೋಡು ತೆರವುಗೊಳಿಸಿರುವಂಥದ್ದು.